ಇಲ್ಲಿ ಕೂತಿರುವಂತಹ ಮಹಿಳೆ ತುಂಬ ಗರ್ಭಿಣಿ ಆಗಿರ್ತಾಳೆ. ಈ ವೀರಗಲ್ಲನ್ನ ಸಿಡಿತಲೆ ವೀರಗಲ್ಲ ಅಂತ ಕರೀತಾರೆ.
ಈ ಸಿಡಿತಲೆ ವೀರಗಲ್ಲು ಸಾವಿರ ವರ್ಷದಷ್ಟು ಪುರಾತನವಾದದ್ದು.
ಒಂದು ಬಿದಿರು ಬೊಂಬನ್ನ ನೆಲಕ್ಕೆ ಬೂತಿರ್ತಾರೆ. ಆ ಮಹಿಳೆ ತುಂಬ ಗರ್ಭಿಣಿ ಆಗಿರ್ತಾಳೆ. ಆ ಕತ್ತಿಯ ಮುಖಾಂತರ ಈಕೆಯ ಕತ್ತನ್ನ ಕತ್ತರಿಸಿರುವಂತ ನೋಡ್ತೀವಿ. ಇಲ್ಲಿ ನೋಡಿ, ಗ್ಯಾಪ್ ಇರುವಂಥದ್ದು ನೋಡಿರ್ತೀವಿ. ಈ ಕತ್ತು ಈ ದೇಹದಿಂದ ಬೇರ್ಪಡೆ ಆಗಿರ್ತದೆ. ಅದಕ್ಕೆ
ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮ್ಮೆಲ್ರಿಗೂ ಸ್ವಾಗತ. ಈ ದಿನ ನಾವು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚೊಕ್ಕಂಡಳ್ಳಿ ಗ್ರಾಮದ ಮದ್ದೂರಮ್ಮ ದೇವಾಲಯದ ಮುಂಭಾಗದಲ್ಲಿದ್ದೇವೆ. ಈ ದೇವಾಲಯದ ಮುಂಭಾಗದಲ್ಲಿ ಒಟ್ಟು ಐದು ವೀರಗಲ್ಲುಗಳಿದ್ದು ಒಂದೊಂದು ಸಹ ವಿಭಿನ್ನ ಮತ್ತು ವಿಶಿಷ್ಟವಾದ ವಿಸ್ತಾರವಾದ ಮಾಹಿತಿಯುಳ್ಳ ವೀರಗಲ್ಲುಗಳಾಗಿವೆ. ಈ ವೀರಗಲ್ಲುಗಳು ರಾಷ್ಟ್ರಕೂಟರ ಕಾಲದ್ದು ಎಂದು ಹೇಳಲಾಗಿದೆ. ಮೊಟ್ಟ ಮೊದಲ ಬಾರಿಗೆ ಶಶಿಧರ್ ಸರ್ ಹಾಗೂ ಅವರ ತಂಡದವರು ಈ ಮಾಹಿತಿಯನ್ನು ನೀಡಿರುತ್ತಾರೆ.
ಈ ವೀರಗಲ್ಲನ್ನು ಸಿಡಿತಲೆ ವೀರಗಲ್ಲು ಎಂದು ಕರೆಯುತ್ತಾರೆ.
ಆತ್ಮ ಬಲಿದಾನದ ಪ್ರಕಾರಗಳಲ್ಲಿ ಈ ಸಿಡಿತಲೆ ವೀರಗಲ್ಲು ಸಹ ಒಂದಾಗಿದೆ. ಈ ಸಿಡಿತಲೆ ವೀರಗಲ್ಲಿನಲ್ಲಿ ತುಂಬು ಗರ್ಭಿಣಿಯೊಬ್ಬಳು ಭಕ್ತಿ ಭಾವದಿಂದ ತನ್ನ ಎರಡೂ ಕೈಗಳನ್ನ ಮುಗಿದುಕೊಂಡು ಧ್ಯಾನದ ಸ್ಥಿತಿಯಲ್ಲಿ ಕುಳಿತಿರುವುದನ್ನು ನಾವು ಗಮನಿಸಬಹುದು. ಗರ್ಭಿಣಿಯ ಬಲಭಾಗದಲ್ಲಿ ಒಂದು ಬಿದಿರಿನ ಬೊಂಬನ್ನ ಭೂಮಿಗೆ ಹೂತೆ ಹಾಕಿ ಈ ಬಿದಿರಿನ ತುದಿಯನ್ನು ಬಾಗಿಸಿ ಗರ್ಭಿಣಿಯ ತಲೆಯ ಕೂದಲಿಗೆ ಕಟ್ಟಿರುವುದನ್ನು ನೋಡಬಹುದು. ಗರ್ಭಿಣಿಯ ಎಡಭಾಗದಲ್ಲಿ ಆಕೆಯ ತಲೆಯನ್ನ ಕತ್ತರಿಸಲು ಒಬ್ಬ ವ್ಯಕ್ತಿಯನ್ನ ನೇಮಿಸಲಾಗಿದೆ. ಈ ವ್ಯಕ್ತಿ ಕೈಯಲ್ಲಿ ಖಡ್ಗದ ರೀತಿಯಲ್ಲಿರುವಂತಹ ತಲೆಯನ್ನ ಕತ್ತರಿಸುವ ಆಯುಧವನ್ನ ಹಿಡಿದುಕೊಂಡಿದ್ದಾನೆ. ಈತನ ವೇಷಭೂಷಣ ನೋಡುವುದಾದ್ರೆ ವೀರಮುಡಿಯನ್ನ ಕಟ್ಟಿದ್ದಾನೆ, ತೋಳ್ಬಂದಿ, ಕೈ ಕಡಗ ಹಾಗೂ ವೀರಗಚ್ಚೆಯನ್ನ ಧರಿಸಿದ್ದಾನೆ. ಈ ವ್ಯಕ್ತಿಯು ತನ್ನ ಕೈಯಲ್ಲಿರುವ ಖಡ್ಗದಿಂದ ಗರ್ಭಿಣಿಯ ತಲೆಯನ್ನ ಕತ್ತರಿಸಿದ್ದಾನೆ. ಇದರಿಂದಾಗಿ ಗರ್ಭಿಣಿಯ ತಲೆಯು ದೇಹದಿಂದ ಬೇರ್ಪಟ್ಟಿರುವುದನ್ನ ಸೂಕ್ಷ್ಮವಾಗಿ ಈ ಕೆತ್ತನೆಯಲ್ಲಿ ಗಮನಿಸಬಹುದು. ಈ ಕೆತ್ತನೆಯು ಸ್ವರ್ಗದ ಪರಿಕಲ್ಪನೆಯಾಗಿದೆ. ಪ್ರಾಣ ತ್ಯಾಗ ಮಾಡಿ ಸತ್ತಂತಹ ಗರ್ಭಿಣಿಯು ಸ್ವರ್ಗದಲ್ಲಿ ಕುಳಿತಿರುವಂತೆ ಹಾಗೂ ಆಕೆಯ ಅಕ್ಕಪಕ್ಕದಲ್ಲಿ ಅಪ್ಸರೆಯರು ತಮ್ಮ ಕೈಯಲ್ಲಿ ಚೌರಿಯನ್ನ ಹಿಡಿದುಕೊಂಡು ಈ ಗರ್ಭಿಣಿ ಸ್ತ್ರೀಗೆ ಗಾಳಿ ಬೀಸುತ್ತಾ ಆರೈಕೆ ಮಾಡುತ್ತಿರುವುದನ್ನ ನಾವಿಲ್ಲಿ ಗಮನಿಸಬಹುದು.